ಶ್ರೀರಾಮ ಸಹಕಾರ ಸಂಘ ಇದರ ಶತಮಾನೋತ್ಸವ ಸಂಭ್ರಮದಲ್ಲಿ ಉದ್ಘಾಟಕರ ಒಂದು ಪದವಿಯನ್ನು ನಮಗೆ ಕೊಟ್ಟಿರುವಂಥದ್ದು ನಮ್ಮ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೇನೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರು ಸಂಸ್ಥಾನದ ಕಾಲದಲ್ಲಿ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ನಂತರ 100 ವರ್ಷ ಇದು ಸಮಾಜಕ್ಕೆ ಸೇವೆ ಮಾಡ್ತಾ ಬಂದಿರುವಂಥದ್ದು ಒಂದು ಅತ್ಯದ್ಭುತವಾದ ಒಂದು ಸಂಸ್ಥೆ. ನಮ್ಮ ಏನು ಸಹಕಾರ ಸಂಘದ ಏನು ಇಡೀ ಇತಿಹಾಸದಲ್ಲಿ ದೇಶದ ಎಲ್ಲ ಸಹಕಾರ ಸಂಘಗಳಲ್ಲಿ ಲೆಕ್ಕ ಮಾಡಕ್ಕೆ ಹೋದರೆ ಸಾಮಾನ್ಯವಾಗಿ ಎಲ್ಲನೂ ಕೂಡ 5 ವರ್ಷದಲ್ಲೇ ವಿಫಲ ಆಗುವಂಥದ್ದು ನಾವು ನೋಡ್ತೀವಿ. ಆ ಒಂದು ಇತಿಹಾಸದಲ್ಲಿ 100 ವರ್ಷ ಒಂದು ಸಂಘ ಸಂಸ್ಥೆ, ಸಹಕಾರ ಸಂಸ್ಥೆ ಸಮಾಜಕ್ಕೆ ಸೇವೆ ಮಾಡ್ತಾ ನಿರಂತರವಾಗಿ ಯಶಸ್ವಿಯಾಗಿ ಕೆಲಸ ಮಾಡಿ ಸ್ಥಾಪನೆಯಿಂದ ಇವತ್ತವರೆಗೂ ಇಷ್ಟೊಂದು ಅತ್ಯದ್ಭುತವಾಗಿ ಸಮಾಜಕ್ಕೆ ಸೇವೆ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಶತಮಾನೋತ್ಸವ ಸಂದರ್ಭದಲ್ಲಿ ಅರಮನೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳು, ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸುತ್ತ ಇಲ್ಲಿ ಬಲಿ ಇರುವಂಥದ್ದು bhadravathi ಏನು iron and steel works, Visvesvaraya iron and steel works ಸಹ ಇಲ್ಲೇ ಇದೆ. ಮೈಸೂರು ಸ್ಯಾಂಡಲ್ ಸೋಪ್ಸ್ ಇರ್ಬೋದು, ಮೈಸೂರು ಪೇಂಟ್ ಇರ್ಬೋದು, ಮೈಸೂರು ವಿಶ್ವವಿದ್ಯಾನಿಲಯ ಇರ್ಬೋದು, ಅನೇಕ ನೀರಾವರಿ ಯೋಜನೆಗಳು ಇರ್ಬೋದು, ಏನು ಸಹಕಾರ ಸಂಘಗಳಿರ್ಬೋದು, ಎಲ್ಲನೂ ಸಹ 100 ವರ್ಷ ಸಮಾಜಕ್ಕೆ ಸೇವೆ ಮಾಡ್ತಾ ಬಂದಿರುವಂಥದ್ದು ನಮ್ಮ ಸಂಸ್ಥಾನದಲ್ಲಿ ಏನು ಒಳ್ಳೆ ನಾಯಕತ್ವ ಇರ್ಬೋದು, ಅಂದಿನ ಕಾಲದ ದಿವಾನ್ರು ಇರ್ಬೋದು, ಅಂದಿನ ಕಾಲದಲ್ಲಿ ಪ್ರಜೆಗಳಿರ್ಬೋದು, ಎಲ್ಲರ ಜೊತೆಗೆ ಒಂದು ರೀತಿ ಅವರ ಒಂದು ಸಹಕಾರದೊಂದಿಗೆ ಇದೆಲ್ಲ ಯಶಸ್ವಿಯಾಗಿದೆ. ಯಾತಕ್ಕಂದರೆ ಅಂದಿನ ಕಾಲದಲ್ಲಿ ಇಡೀ ಸಮಾಜವು ಅವ್ರಿಗೆ ಒಂದು ಪ್ರಥಮ ತತ್ವ ಇದ್ದಿದ್ದು, ನಾವು ಏನೇ ಶುರು ಮಾಡಿದ್ರೂ ಸಹ ಅದು ಬರೀ ಇವತ್ತು ನಾಳೆಗಲ್ಲ, ನಮ್ಮ ಮುಂಬರೋ ಪೀಳಿಗೆಗೂ ಕೂಡ ಅದು ಸಹಾಯ ಆಗಬೇಕು ಅಂತ ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡಿದರು. ಅದಕ್ಕೆ ಸಾಕ್ಷಿ ಇರೋದು ಇವತ್ತಿನ ಕಾರ್ಯಕ್ರಮನೇ. ಇದ್ರ ಜೊತೆಗೆ ನಾವು ಮಹಾರಾಜರು ಸ್ಮರಣೆ ಮಾಡ್ತಾ ಇನ್ನೊಬ್ಬರು ಸ್ಮರಣೆ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದ್ರೆ ಅಂದರೆ ಯುವರಾಜ ಕಂಠೀರವ ನರಸಿಂಹರಾಜೇಂದ್ರ ಒಡೆಯರ್. ಅನೇಕ ಸಂಸ್ಥೆಗಳು ಅವರ ಹೆಸರಿನಲ್ಲಿ ಇವತ್ತವರೆಗೂ ಕೆಲಸ ಮಾಡ್ತಾ ಬಂದಿದ್ದಾವೆ. ಮೈಸೂರಲ್ಲಿ ನಮ್ಮ ಸ್ಪೋರ್ಟ್ಸ್ ಕ್ಲಬ್ ಇದೆ, ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾಳ ಪ್ರಸಿದ್ಧವಾಗಿರುವಂಥದ್ದು ಕಂಠೀರವ ಸ್ಟೇಡಿಯಂ ಬೆಂಗಳೂರಿನ ಕೇಂದ್ರದಲ್ಲೇ ಇದೆ. ಅದು ಯಾರ ಹೆಸರಲ್ಲಿ ನಾಮಕರಣ ಆಗಿರೋದು ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಸಹಕಾರ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಅವರ ಹೆಸರು ಸ್ಮರಣೆ ಮಾಡೋದು ಎಲ್ಲಕ್ಕಿಂತ ಮುಖ್ಯ. ಯಾತಕ್ಕಂದರೆ ಮಹಾರಾಜರು ಒಂದು ನೆರಳಲ್ಲಿ ಅವರು ಬೆಳೆದಿರೋದು, ಅವ್ರ ಹಿಂದೆ ಕೆಲಸ ಮಾಡ್ತಾ ಬಂದಿರೋದು. ಯಾವ ರೀತಿ ರಾಮನಿಗೆ ಒಂದು ಲಕ್ಷ್ಮಣ ಇದ್ದ, ಅದೇ ರೀತಿ ಕಂಠೀರವ ನರಸಿಂಹರಾಜ ಒಡೆಯರ್ ಅವರು ಕೃಷ್ಣರಾಜ ಒಡೆಯರ್ ಪರವಾಗಿ ಕೆಲಸವನ್ನು ಮಾಡ್ತಾಯಿದ್ರು.
ಆದರೆ ಅವರು ಉತ್ತಮವಾದಂಥ ಸೇವೆ ಇದ್ದಿದ್ದು ಈ ಸಹಕಾರಿ ಸಂಘಗಳಲ್ಲೇ. ಅದಕ್ಕೆ ಎಷ್ಟೋ ಸಹಕಾರ ಸಂಘಗಳೆಂದು ಒಂದು ಪ್ರೋತ್ಸಾಹ ಕೊಟ್ಟು ಅವರು ಈ ಸಹಕಾರ ಸಂಘದ ಒಂದು ಏನು ಕಾನ್ಫರೆನ್ಸ್ಗಳು, ಸಮಾವೇಶಗಳನ್ನು ಕೂಡ ಅವರು ಶುರು ಮಾಡಿದರು 1919ರಲ್ಲಿ. ಆವಾಗಿಂದ ಇವತ್ತವರೆಗೂ ಆ ಕೋಆಪರೇಟಿವ್ ಸೊಸೈಟೀಸ್ ವತಿಯಿಂದ ಬರೀ ಕೃಷಿ ಅಲ್ಲ, ಕೈಗಾರಿಕೆ ಅಲ್ಲ, ಅನೇಕ ಸಂಘ ಸಂಸ್ಥೆಗಳಿಗೂ ಕೂಡ ಇಂಥ ಕ್ರೆಡಿಟ್ ಕೊಡುವಂಥದ್ದು ಕೆಲಸದಲ್ಲಿ ಅವರು ಭಾಳ ದೊಡ್ಡ ಪಾತ್ರ ಇತ್ತು. ಸೊ ಅವ್ರನ್ನೂ ಸಹ ಇವತ್ತು ಸ್ಮರಣೆ ಮಾಡ್ತಾ ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಲ್ಲಕ್ಕಿಂತ ಮುಖ್ಯವಾಗಿ, ಹೌದು, ಮಹಾರಾಜರ ಕಾಲದಲ್ಲಿ ಒಂದು ರೀತಿ ಈ ಸಂಸ್ಥೆಗೆ ಬೀಜ ನೆಟ್ಟಿರ್ಬೋದು, ಆದರೆ ಈ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಆಗಿನ ಕಾಲದಿಂದ ಇವತ್ತುವರೆಗೂ ಅನೇಕ ಏನು ನಿರ್ದೇಶಕರು ಇರ್ಬೋದು, ಮುಖ್ಯಸ್ಥರು ಇರ್ಬೋದು, ಸಂಸ್ಥೆಗೆ ಅನೇಕ ಏನು ಸದಸ್ಯರು ಇರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಒಂದು ದೊಡ್ಡ ಸಹಾಯ ಕೊಟ್ಟು ಇದು ಒಂದು ಮಗು ಥರ ಬೆಳೆದು ಇವತ್ತುವರೆಗೂ ಅದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಗೌರವವನ್ನು ಸಲ್ಲಿಸುತ್ತೇನೆ ಈ ಒಂದು ಸಂದರ್ಭದಲ್ಲಿ. ಶತಮಾನ ಅನೇಕರ ಒಂದು ದೊಡ್ಡ ಪಾತ್ರ ಇರುತ್ತೆ, ಕೊಡುಗೆ ಇರುತ್ತೆ. ಅವ್ರನ್ನ ಸದಾ ನಾವು ಸ್ಮರಣೆ ಮಾಡಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಇಷ್ಟೆಲ್ಲ ಇತಿಹಾಸವನ್ನು ಮಾತಾಡಿದ್ದೀವಿ, ಸಂಘದ ಸಂಸ್ಥೆಗಳೇನೇನು ಇತಿಹಾಸ ಕೂಡ ಮಾತಾಡಿದ್ದೀವಿ, ಭವಿಷ್ಯದ ಬಗ್ಗೆ ಏನಾದರೂ ಒಂದು ಮಾತಾಡಲೇಬೇಕಾಗಿದೆ. ನಾವು ಎಲ್ಲರೂ ಏನು ಮಹಾರಾಜರ ಕಾಲದಲ್ಲಿ ಏನೇನು 100 ವರ್ಷ ಮಾಡಿರುವಂಥದ್ದು ಸಂಸ್ಥೆಗಳು ಎಲ್ಲನೂ ಇವಾಗ ಶತಮಾನೋತ್ಸವ ಆಚರಣೆಗಳಿದೆ, ಕೆಲವು 125 ವರ್ಷಗಳನ್ನು ಶುರು ಮಾಡಿರುವಂಥದ್ದು ಸಂಸ್ಥೆಗಳಿದ್ದಾವೆ. ಅದೇ ರೀತಿ ಇವಾಗ ಕೇಂದ್ರದಲ್ಲಿ ಇದರ ಪ್ರತಿಧ್ವನಿ ಕೇಳಿ ಬರ್ತಾ ಇದೆ. ಪ್ರಧಾನಮಂತ್ರಿ ಅವರ ಏನು ನೇತೃತ್ವದಿದೆ, ಅವರ ನಾಯಕತ್ವದಲ್ಲಿದೆ. ಅವರು ಇವತ್ತಲ್ಲ ನಾಳೆ ಅಲ್ವಾ, 2047ರಲ್ಲಿ ಎಷ್ಟು ರೀತಿ ನಮ್ಮ ಭಾರತ ಎಷ್ಟು ಮಟ್ಟಕ್ಕೆ ಬೆಳೆದಿರಬೇಕು ಅಂತ ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಅವರ ಕನಸು ಈ ವಿಕಸಿತ ಭಾರತ. ಅದರಲ್ಲಿ ಒಂದು ಬಲಿಷ್ಠವಾದ ಸ್ತಂಭ ಅಂತ ಹೇಳಿದ್ರೆ ಈ ಸಹಕಾರ ಸಂಘಗಳು. ಆಗಲೇ ಹೇಳಿದ್ದಾರೆ, ಈ ನ್ಯಾಷನಲ್ ಕೋಆಪರೇಟಿವ್ ಪಾಲಿಸಿ ಏನಿದೆ ಅದು ಬರೋ ತಿಂಗಳಲ್ಲಿ ಅದರ ಒಂದು ಉದ್ಘಾಟನೆ ಆಗತ್ತೆ. 2029 ಒಳಗಡೆ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ ಸಹ ಒಂದು ಕೋಆಪರೇಟಿವ್ ಸೊಸೈಟಿ ಇರಬೇಕು ಅಂತ ಅವರ ದೃಷ್ಟಿಗಳು. ಇದಕ್ಕೆ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ಕಾರಣ ಅಂದರೆ ಇದು ಸ್ವಾವಲಂಬಿಕವಾಗಿ ಬದುಕಬೇಕು ಪ್ರತಿಯೊಬ್ಬರು ಕೂಡ, ಮಹಿಳೆಯರು ಮುಖ್ಯವಾಗಿ, ಅದರ ಜೊತೆಗೆ ನಮ್ಮ ಹಿಂದುಳಿದ ವರ್ಗ ಮುಖ್ಯವಾಗಿ, ಅವರು ಸ್ವಾವಲಂಬಿಕವಾಗಿ ಬದುಕಿದ್ರೇ ಭಾರತವನ್ನು ಉದ್ಧಾರ ಆಗೋದು ಅಂತ ಅವರ ದೃಷ್ಟಿ. ಇದಕ್ಕಾಗಿ ಈ ಸಹಕಾರ ಸಂಘಗಳಿಗೆ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅದರ ಮೂಲಕ ನಾವೆಲ್ಲರೂ ಸ್ವಾವಲಂಬಿಕವಾಗಿ ಬದುಕುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಮೂಲಕ ಈ ವಿಕಸಿತ ಭಾರತವನ್ನು ಯಶಸ್ವಿ ಆಗುತ್ತೆ ಅಂತ ಅವರ ದೃಷ್ಟಿ ಮತ್ತು ಆ ರೀತಿಯನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಸಹ ಇದು ಎಲ್ಲರಿಗೂ ಕೈ ಜೋಡಿಸ್ಬೇಕಾಗಿದೆ. ಯಾತಕ್ಕಂದರೆ ಇದು ನಿಜಕ್ಕೂ ನೋಡೋಕೆ ಹೋದರೆ ಮೈಸೂರು ಅರಸರ ಪ್ರತಿಧ್ವನಿ. ಏನು ಹಳೆ ಮೈಸೂರಲ್ಲಿ ಏನು ಕೆಲಸ ಮಾಡಿದ್ರು, ಈ 100 ವರ್ಷ ಕಾಲ ಒಂದು ಸಂಘ ಸಂಸ್ಥೆ ಇರ್ಬೋದು, ಅನೇಕ ಇನ್ಸ್ಟಿಟ್ಯೂಷನ್ಗಳಿರ್ಬೋದು, ಅದು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಪ್ರಧಾನಮಂತ್ರಿಯವರು ಇಡೀ ಭಾರತಕ್ಕೆ ಅವರು ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಯಾವ ರೀತಿ ನಮ್ಮ ಮೈಸೂರು ಸಂಸ್ಥಾನಕ್ಕೆ ಒಂದು ಸುವರ್ಣಯುಗ ಕಾಣುತ್ತೋ, ನಮ್ಮ ವಿಕಸಿತ ಭಾರತ ಇಡೀ ಭಾರತಕ್ಕೆ ಒಂದು ಸುವರ್ಣಯುಗ ಕಾಣುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ನಿಮ್ಮ ಒಂದು ಬೆಂಬಲದೊಂದಿಗೆ ಅವರ ಕೈಯನ್ನು ಬಲಪಡಿಸಿ ನಾವು ಕೂಡ ನಮ್ಮ ಮುಂಬರುವ ಪೀಳಿಗೆಗೆ ಯಾವ ರೀತಿ ಅವರು ಒಂದು ಒಳ್ಳೆ ಸಂಘ ಸಂಸ್ಥೆ ಸ್ಥಾಪಿಸಿ ನಮಗೆಲ್ಲರಿಗೂ ಇದು ಇವತ್ತಿನ ಕಾಲಕ್ಕೂ ಕೂಡ ಅದು ಲಾಭ ಆಗ್ತಾ ಇದೆ, ಅದೇ ರೀತಿ ನಮ್ಮ ಮುಂಬರುವ ಒಂದು ಪೀಳಿಗೆಗೆ ನಾವು ಇವತ್ತು ಮಾಡಿರೋ ಕೆಲಸ ಲಾಭ ಆಗಬೇಕು. ಸೊ ಈ ರೀತಿ ನಾವೆಲ್ಲರೂ ಕೆಲಸ ಮಾಡೋಣ. ಒಂದು ಸೌಹಾರ್ದತೆ, ಸಹಕಾರ ಮತ್ತು ಇಂಥ ಸಂಘ ಸಂಸ್ಥೆಗಳು ಇನ್ನೂ ಉದ್ಧಾರ ಆಗಲಿ ಅಂತ ಭಾವಿಸುತ್ತಾ, ನಮಗೆ shivamogga ಬರದೇ ಒಂದು ಸೌಭಾಗ್ಯ, ಒಂದು ಆನಂದ. ನಮ್ಗೆ ಹೇಳಿದ್ರು ಕಾರ್ಯಕ್ರಮದಲ್ಲಿ shivamogga ಲ್ಲಿರುವಾಗ ನಾನು ಏನು ಎರಡು ಆಲೋಚನೆಯೂ ಇರಲಿಲ್ಲ, ಬಂದೇ ಬರ್ತೀನಿ ಅಂತ ಹೇಳಿದ್ದೀನಿ. ಇದು ಬರೀ ನನಗಲ್ಲ, ನಮ್ಮ ವಂಶದವರು ಸಹ ಇಡೀ ಮಲೆನಾಡಿಗೆ ಒಂದು ಬಹಳ ವಿಶೇಷವಾದ ಸ್ಥಾನ. ನಿಮಗೆ ಸಾಕ್ಷಿ ಬೇಕಾಗಿದ್ರೆ ನೀವೇ ನೋಡ್ತಾ ಇರಿ, ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಜಾಸ್ತಿ ಎಲ್ಲೂ ಹೋಗಲಿಲ್ಲ. ಅಂತಿಮ ಒಂದು ಅವರ ಜೀವನದ ಅಂತಿಮ ಒಂದು ವರ್ಷಗಳಲ್ಲಿ ಬರೀ UKಗೆ ಮತ್ತು ಜರ್ಮನಿಗೆ ಹೋಗಿದ್ದು, ಅದು ಆಪರೇಷನ್ಗೋಸ್ಕರ. ಅದಕ್ಕೆ ಬಿಟ್ಟರೆ ಅವರು ಜಾಸ್ತಿ ಸಂಸ್ಥಾನನೇ ಬಿಟ್ಟು ಹೋಗ್ತಾ ಇರಲಿಲ್ಲ. ಭಾರತದಲ್ಲೇ ಅವರು ಕಾಶಿ ಕೈಲಾಶಕ್ಕೆ ಹೋಗಿದ್ದು ಒಂದು ಯಾತ್ರೆ ಬಿಟ್ಟರೆ ಇಡೀ ಭಾರತದಲ್ಲೇ ಅವರು ಬರೀ ಸಂಸ್ಥಾನದೊಳಗೆ ಇರ್ತಾಯಿದ್ರು. ವಿಶ್ರಾಂತಿಗೆ ಎಲ್ಲಿ ಹೋಗ್ತಾಯಿದ್ರು ಅಂತ ಭಾಳ ಕುತೂಹಲ ಇದೆ. ಅದಕ್ಕೆ ಸಾಕ್ಷಿ ಬೇಕಾಗಿದ್ರೆ ನೀವು ನೋಡಿ, ಇಲ್ಲಿ ಕೆಮ್ಮನ್ಗುಂಡಿಯಲ್ಲಿ ಒಂದು ಗೆಸ್ಟ್ ಹೌಸ್ ಇದೆ, ನಮ್ಮ ಭದ್ರಲ್ಲಿ ಒಂದು ಗೆಸ್ಟ್ ಹೌಸ್ ಇದೆ, ಮುಂದೆ ಸಾಗರದಲ್ಲೂ ಒಂದು ಗೆಸ್ಟ್ ಹೌಸ್ ಇದೆ. ಅವರೇ ದಾಖಲೆ ಮಾಡಿದೆ. ಎಲ್ಲಕ್ಕಿಂತ ಇಷ್ಟ ಆಗಿರುವಂಥದ್ದು ನಮ್ಮ ಮಲೆನಾಡು ಪ್ರದೇಶ. ಇಲ್ಲಿರುವಂಥದ್ದು ನಿಜವಾಗ್ಲೂ ನೀವೆಲ್ಲರೂ ಇಲ್ಲಿ ಹುಟ್ಟಿರೋದು, ಬದುಕ್ತಾ ಇರೋದು ನಿಜವಾಗ್ಲೂ ನನಗಂತೂ ಪುಣ್ಯವಂತರು ಅಂತ ಅನಿಸುತ್ತೆ ನನಗೆ. ಅದ್ರ ಜೊತೆ ನಮಗೂ ಕೂಡ ಒಂದು ವಾತಾವರಣ ನಮ್ಮ ಜೊತೆ ಹಂಚ್ಕೊಳ್ತಾ ಇರೋದು ನನ್ನ ಸೌಭಾಗ್ಯ ಅಂತ ಹೇಳ್ತಾ, ಇಂದು ಕಾರ್ಯಕ್ರಮದಲ್ಲಿ ನಮ್ಮ ವಾಸವಿ ವಿದ್ಯಾಪೀಠದ ಗುರುಗಳು ಇಲ್ಲಿ ಇದ್ದಾರೆ. ಅವ್ರ ಜೊತೆ ಕಾರ್ಯಕ್ರಮ ವೇದಿಕೆಯನ್ನು ಹಂಚ್ಕೊಳ್ಳುವಂಥದ್ದು ಒಂದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಅವ್ರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ ಅರುಣ್ ಅವರು, ಭಾಳ ಸಲಹೆ ಮಾರ್ಗದರ್ಶನ ಕೊಡ್ತಾರೆ. ರಾಜಕೀಯ ವೃತ್ತ ಜೀವನ ಇನ್ನೂ ಹೊಸದು ನಮಗೆ, ಸೊ ಅದಕ್ಕಾಗಿ ಅವರ ಸಲಹೆ ಮಾರ್ಗದರ್ಶನ ಇರೋದು ನಮ್ಮ ಸೌಭಾಗ್ಯ. ಎಲ್ಲ ಗೌರವಾನ್ವಿತ ಗಣ್ಯರಿದ್ದಾರೆ, ಅವರ ಒಂದು ಜೊತೆಗೆ ಕಾರ್ಯಕ್ರಮವನ್ನು ಭಾಗವಹಿಸುವುದು ಒಂದು ಸೌಭಾಗ್ಯ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ಅರಮನೆ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇಷ್ಟೊಂದು ಅತ್ಯದ್ಭುತವಾದ ಒಂದು ಸ್ವಾಗತ ನೀಡಿ ಇಡೀ shivamogga ನ ಹಾಸ್ಪಿಟಾಲಿಟಿ, ಮಲೆನಾಡಿನ ಹಾಸ್ಪಿಟಾಲಿಟಿ ಬಗ್ಗೆ ನಾನಂತೂ ಏನು ಹೇಳೋ ಅವಶ್ಯಕತೆ ಇಲ್ಲ. ಅದು ಯಾವಾಗಲೂ ಒಂದು ಬರೋದು ಒಂದು ಸೌಭಾಗ್ಯ, ಹೋಗುವಾಗ ನಮಗೆ ಇಷ್ಟ ಇಲ್ಲ ಹೋಗೋದು. ಸೊ ಅದಕ್ಕಾಗಿ ನಾವು ಬರ್ತಾ ಇರ್ತೀವಿ ಯಾವಾಗಲೂ. ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಅರಮನೆ ಮೇಲೆ ಇರಲಿ. ಈ ಹೊಸ ಏನು ಉಪಕ್ರಮಗಳಿದೆ ಅದ್ರ ಮೇಲೂ ಇರಲಿ. ನಿಮ್ಮ ಸಹಕಾರದೊಂದಿಗೆ, ನಿಮ್ಮ ಏನು ಸೇವೆಯೊಂದಿಗೆ ಈ ಸಹಕಾರ ಸಂಘಗಳಿಗೆ, ಮುಖ್ಯವಾಗಿ ನಿಮ್ಮ ಸಹಕಾರ ಸಂಘಕ್ಕೆ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡೋಣ. ಇನ್ನೂ 100 ವರ್ಷ ಇದು ಸಮಾಜಕ್ಕೆ ಸೇವೆ ನೀಡ್ತಾ ಇರಲಿ. ಮುಂಬರುವ ಪೀಳಿಗೆಗಳು, ನಿಮ್ಮ ಮುಂಬರುವ ಏನು ಪೀಳಿಗೆಗಳು, ನಮ್ಮ ಮುಂಬರುವ ಪೀಳಿಗೆಗೆ ಇನ್ನೊಂದು ಶತಮಾನ, ಎರಡನೇ ಒಂದು 200 ವರ್ಷ ಸಮಯದಲ್ಲಿ ವೇದಿಕೆಯನ್ನು ಹಂಚ್ಕೊಳ್ಳಿ, ಆ ರೀತಿಯನ್ನು ಕೆಲಸ ಮಾಡೋಣ. ಅಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ವಾಸವಿ ಮಾತಾ, ತಾಯಿ ಚಾಮುಂಡೇಶ್ವರಿ, ಅಯೋಧ್ಯೆ ಶ್ರೀ ಬಾಲರಾಮನ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.